Welcome back to my YouTube channel. Friends, ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ನಾಗರ ಪಂಚಮಿಯನ್ನು ಆಚರಣೆ ಮಾಡಿದ್ದೀವಿ ಅಂತ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಮೂಲತಃ ಬಯಲುಸೀಮೆಯವರಾಗಿರೋದ್ರಿಂದ ನಾವು ಎಲ್ಲ ರೀತಿಯಲ್ಲೂ ಉಂಡೆಗಳನ್ನು ಮಾಡಿ ನಾಗರ ಪಂಚಮಿನ ಆಚರಣೆ ಮಾಡ್ತೀವಿ. ಹಾಗಾಗಿ ಇಲ್ಲಿ ನೋಡಿ, ನಾವು ಎಳ್ಳು ಇದು ಜೋಳದಿಂದ ಮಾಡಿರೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇಲ್ಲಿ ನಾನು ತಂಬಿಟ್ಟು ಮಾಡಿದ್ದೀನಿ, ಗೋಧಿ ಹಿಟ್ಟನ್ನು ಹುರಿದ್ಬಿಟ್ಟು ಅದು ತಂಬಿಟ್ಟು. ಆಮೇಲೆ ಶೇಂಗಾದ ಉಂಡೆ ಮಾಡಿದ್ದೀನಿ, ಕರ್ಜಿಕಾಯಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದನ್ನು ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ದಾರಾನೆ ಅಂತಕ್ಕೆ ಅಂಥೇಳಿ. ಇಲ್ಲಿ ಹಾಗೆ ನಾನು ರವಾದ ಉಂಡೆನೂ ಮಾಡ್ಕೊಂಡಿದ್ದೀನಿ, ಬೇಸನ್ ಉಂಡೆ ಮತ್ತು ಎಳ್ಳು ಉಂಡೆ ಹಾಗೆ ಒಂದು ಕೊಬ್ಬರಿಯಲ್ಲಿ ತೊಗೊಂಡಿದ್ದೀನಿ. ಈಗ ನಾನು ಆವಾಗಲೇ ನಿಮಗೆ ತೋರಿಸಿದ್ನಲ್ಲ, ಅದನ್ನು ನಾನಿಲ್ಲೀಗ ಈ ರೀತಿಯಾಗಿ ನಾಗಪ್ಪಂಗೆ ಹಾರನ ರೆಡಿ ಮಾಡ್ತಾಯಿದ್ದೀನಿ. ನಾನು ಹತ್ತಿಯಿಂದ ಅಲ್ಲಿ ಅರಿಶಿನನ್ನು ಹಾಕಿ ಒಂದು ಸ್ವಲ್ಪ ನೀರಲ್ಲಿ ಹಾಕಿಬಿಟ್ಟು ಈ ರೀತಿಯಾಗಿ ನಾನು ನಾಗಪ್ಪಂಗೆ ಹಾರನ ಒಂದು ರೆಡಿ ಮಾಡ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ನಾನೀಗ ಸುಮಾರು ನಾವು 4 ಜನ ಇದ್ದೀವಿ. ಹಾಗಾಗಿ ನಾವು ಈ ರೀತಿ 4 ಎರಡೆರಡು ಎಳೆಯಂತೆ 2 ಎಳೆ ದಾರಾನ ತಗೊಂಡು ಗಂಟು ಹಾಕಿಬಿಟ್ಟು ಇಲ್ಲಿ ನಾನು 4 ಮಾಡ್ಕೊಂಡಿದ್ದೀನಿ. ಒಂದು ನಾಗಪ್ಪಂಗೆ ಒಟ್ಟಲ್ಲಿ 5 ಈ ರೀತಿಯಾಗಿ ಮಾಡಿದ್ದೀನಿ. ಅದನ್ನು ನಾವು ಸ್ವಲ್ಪ ಹೊತ್ತು ನಾಗಪ್ಪಂಗೆ ಹಾಕಿಬಿಟ್ಟು ಹಾಲು ಒಯ್ಯಬೇಕಾದ್ರೆ ಹಾಕಿ ಆಮೇಲೆ ನಾವು ಅದನ್ನು ಒಂದು ಸ್ವಲ್ಪ ದಿವಸ ನಾವು ಕೊರಳಲ್ಲಿ ಅದನ್ನು ಧರಿಸ್ತೀವಿ. ನೋಡಿ, ಇಲ್ಲಿ ನಾನು ಬಿಡಿ ಬಿಡಿಯಾಗಿ ಇಟ್ಟಿದ್ದೀನಿ. 5 ಪೀಸನ್ನು ಮಾಡಿ ಇಟ್ಕೊಂಡಿದ್ದೀನಿ, ಎರಡೆರಡು ಎಳೆ ಅಂಥೇಳಿ ದಾರಾನ. ಇದನ್ನು ನಾವು ಈಗ ಫಸ್ಟು ನಾಗಪ್ಪಂಗೆ ಹಾಲು ಒಯ್ಯಬೇಕಾದ್ರೆ ಹಾಕ್ಬಿಡ್ತೀವಿ, ಆಮೇಲೆ ಅದನ್ನು ನಾವು ಹಾಕೋತೀವಿ. ನೋಡಿ, ಇಲ್ಲಿ ನಾನು ನೈವೇದ್ಯಕ್ಕೆ ಇನ್ನೂ ಕೂಡ ಒಂದು ಕಡಲೆದು ಉಸುಳಿ ಮಾಡಿದ್ದೀನಿ. ಇದು ಹೊಸ ಕುಕ್ಕರ್ ತೊಗೊಂಡಿದ್ದು, ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನಾನು ನೆಕ್ಸ್ಟ್ ಹಾಕ್ತೀನಿ ನಿಮಗೆ. ನೋಡಿ, ಇಲ್ಲಿ ನಾನು ಈ ಕಡಲೆನ ಉಸುಳಿ ಮಾಡಿದ್ದೀನಿ. ನೆನೆ ಇಟ್ಕೊಂಡು ಈ ರೀತಿಯಾಗಿ ಕಡಲೆಕಾಳು ಮಾಡಬೇಕು ನಾಗಪ್ಪನಿಗೆ. ನಮ್ಮ ಕಡೆ ವಿಶೇಷವಾಗಿ ನಮ್ಮಲ್ಲಿ ಇದನ್ನು ಬಯಲುಸೀಮೆಯಲ್ಲಿ ನಾಗರ ಪಂಚಮಿನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ. 5 ದಿನಗಳ ಕಾಲ ನಾವು ನಾಗರ ಪಂಚಮಿನ ಮಾಡ್ತೀವಿ. ಈಗ ನಾನು ನೈವೇದ್ಯಕ್ಕೆ ಸ್ವಲ್ಪ ತಗೊಂಡಿದ್ದೀನಿ. ಇಲ್ಲಿ ನಾವು ಈಗ ಎಲ್ಲ ರೀತಿಯ ಉಂಡೆಗಳನ್ನು ಕೂಡ ನೈವೇದ್ಯಕ್ಕೆ ನಾನು ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಸುಮಾರು ಒಂದು 4 ರೀತಿಯಲ್ಲೂ ಉಂಡೆ ಮಾಡಿದ್ದೀನಿ. ಶೇಂಗಾದ ಉಂಡೆ, ರವೆದ ಉಂಡೆ, ಎಳ್ಳುಂಡೆ ಹಾಗೂ ಬೇಸನ್ ಉಂಡೆ, ಮತ್ತು ಗೋಧಿ ಹಿಟ್ಟಿನ ತಂಬಿಟ್ಟು, ಕರ್ಜಿಕಾಯಿ ಮತ್ತು ಎಳ್ಳು ಮಾಡಿದ್ದೀನಿ. ಇಲ್ಲಿ ನೋಡಿ, ನಾಗಪ್ಪನ ನಾವು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ವಿ. ನಮ್ಮ ಮನೆಯಲ್ಲಿ ನಾಗರ ಪಂಚಮಿ ಹಬ್ಬದ ದಿವಸ ನಮ್ಮ ಮನೆಯಲ್ಲಿ ನಾಗಪ್ಪನ ಪೂಜೆ ನಮ್ಮ ಮನೆಯವರೇ ಮಾಡೋದು. ನಾವೆಲ್ಲರೂ ಸೇರಿಬಿಟ್ಟು ಹಾಲೆರೆಯೋದು, ಪೂಜೆನ ಅವರೇ ಮಾಡೋದು, ಹಾಲನ್ನು ನಾವು ಎಲ್ಲರೂ ಸೇರಿಬಿಟ್ಟು ಹಾಲೆರಿತೀವಿ. ಈಗ ಅವರು ಪೂಜೆ ಮಾಡ್ತಾಯಿದ್ದಾರೆ.
ನಮಗೆ ಮೇಲ್ಗಡೆ ಮಾಡೋಕ್ಕೆ ಜಾಗ ಇರದೆ, ಹಾಗಾಗಿ ಕೆಳಗಡೆ ಈ ರೀತಿಯಲ್ಲಿ ಮನೆ ಮೇಲೆ ನಾಗಪ್ಪನ ಇಟ್ಕೊಂಡು ನೋಡಿ, ಆವಾಗಲೇ ನಾನು ಹಾರ ಮಾಡಿದ್ನಲ್ಲ, ಆ ಹಾರನ ಈಗ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಇಲ್ಲಿ ಮುಂಚೆನೇ ನಮಗೆ ಮನೆಯಲ್ಲಿ ನಾಗಪ್ಪ ಇರುತ್ತೆ, ಬೆಳ್ಳಿದು ತಗೊಂಡಿರ್ತೀವಿ ನಾವು. ಅದನ್ನು ನಾವು ಯಾವಾಗಲೂ ಜಗಲಿ ದೇವ್ರ ಮೇಲೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಇವತ್ತು ನಾವು ಕೆಳಗಡೆ ತಗೊಂಡು ಈ ರೀತಿಯಲ್ಲಿ ಪೂಜೆ ಮಾಡೋದು. ನೋಡಿ, ನಾನು ಆವಾಗಲೇ ದಾರ ಎಲ್ಲ ಮಾಡಿದ್ವಲ್ಲ, ಆ ದಾರನೆಲ್ಲ ನಾಗಪ್ಪನಿಗೆ ಹಾಕ್ತೀವಿ ನಾವಿಲ್ಲೀಗ. ಹಾಕಿಬಿಟ್ಟು ಹಾಲೆಲ್ಲ ಎರೆದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನಾವು ಪ್ರತಿಯೊಬ್ಬರು ತಗೊಂಡು ಅದನ್ನು ಕೊರಳಲ್ಲಿ ಧರಿಸ್ಕೋತೀವಿ. ಗಂಡು ಮಕ್ಕಳಿಗಾದರೆ ಕೈ ಕಟ್ತೀವಿ, ಹೆಣ್ಮಕ್ಳು ನಾವು ಕೊರಳಲ್ಲೇ ಹಾಕೋತೀವಿ. ಸ್ವಲ್ಪ ದಿವಸ ಒಂದು 5 ದಿನ, ನಮ್ಮಲ್ಲಿ 5 ದಿನ ಇರುತ್ತಲ್ಲ ಹಬ್ಬ, ಹಾಗಾಗಿ 5 ದಿನದವರೆಗೂ ಇಟ್ಕೋತೀವಿ. ಆಮೇಲೆ ತೆಗೆದು ಎಲ್ಲಾದರೂ ಒಂದು ನದಿಗೋ ಅಥವಾ ಎಲ್ಲಾದರೂ ಒಂದು ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕ್ತೀವಿ. ಈಗ ನೋಡಿ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ಒಂದೊಂದು ಹಬ್ಬಗಳಿಗೂ ಒಂದೊಂದು ರೀತಿಯಾದಂಥ ಆಚರಣೆಗಳಿರುತ್ತೆ. ತುಂಬಾ ಅದು ಬಯಲುಸೀಮೆ ಕಡೆ ತುಂಬಾ ಚೆನ್ನಾಗಿ ಅರ್ಥಪೂರ್ಣವಾಗಿ ಈ ನಾಗರ ಪಂಚಮಿನ ಮಾಡ್ತಾರೆ. ನೋಡಿ, ಈಗ ಎಲ್ಲನೂ ನಾನು ನೈವೇದ್ಯಕ್ಕೆ ಮಾಡ್ತಾಯಿದ್ದೀವಿ. ಈಗ ಪ್ರತಿಯೊಂದನ್ನು ನಾವು ಮಾಡಿರೋದನ್ನೆಲ್ಲ ಅಲ್ಲಿ ದೇವ್ರ ಮುಂದೆ, ನಾಗಪ್ಪನ ಮುಂದೆ ಸ್ವಲ್ಪ ಹಾಕ್ತಾಯಿದ್ದೀವಿ. ನಾಗಪ್ಪನಿಗೆ ವಿಶೇಷವಾಗಿ ತಂಬಿಟ್ಟು ಮತ್ತು ಅರಳು ತುಂಬಾ ಪ್ರಿಯವಾದದ್ದು. ಎಳ್ಳು ಉಂಡೆ ಮತ್ತು ತಂಬಿಟ್ಟು ಕಡಲೆ ಎಲ್ಲ ತುಂಬಾ ವಿಶೇಷ. ಈಗ ನಾವು ಇಲ್ಲಿ ಎಲ್ಲನೂ ನೈವೇದ್ಯ ಮಾಡಾಯಿತು. ಎಲ್ಲ ಮಾಡಿ ಈಗ ಹಾಲು ಎರೆಯೋದು. ನಾವು ಆವಾಗಲೇ ನಾನೊಂದು ಬಟ್ಲಲ್ಲಿ ಬೆಲ್ಲ ಹಾಕಿ ಕೊಬ್ಬರಿ ತಗೊಂಡಿದ್ದೀನಲ್ಲ, ಇಲ್ಲಿ ನಾವು ಈ ರೀತಿಯಾಗಿ ಎಲ್ಲರೂ ಕೈ ಹಿಡಿದ್ಬಿಟ್ಟು ಒಂದು ಹೇಳ್ತೀವಿ ನಾವಿಲ್ಲಿ. ಏನಂತ ಅಂದರೆ, ದೇವ್ರ ಪಾಲು, ದಿಂಡರ ಪಾಲು, ಹಿರಿಯರ ಪಾಲು, ಕಿರಿಯರ ಪಾಲು, ಮಕ್ಕಳ ಪಾಲು, ಗಂಡನ ಪಾಲು, ಎಲ್ಲರ ಪಾಲು ಅಂತ ಹೇಳಿಬಿಟ್ಟು ನಾಗಪ್ಪನ ಮೇಲೆ ಹಾಲೆರಿತೀವಿ. 2 ಸಲ ನಾವು ಹಾಕ್ತೀವಿ. ಇವತ್ತು ಒಂದು ಬಿಳಿ ಹಾಲು ಅಂತ ಮಾಡ್ತೀವಿ, ಒಂದಿನ ಬೆಲ್ಲದ ಹಾಲು ಅಂತ ಮಾಡ್ತೀವಿ. ಇವತ್ತು ನಾವು ಬಿಳಿ ಹಾಲನ್ನು ಹಾಕಿದ್ದೀವಿ. ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾಳೆದ್ದು ಬೆಲ್ಲದ ಹಾಲು ಅಂತ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ರೀತಿಯಲ್ಲಿ ನಾವು ನಾಗಪ್ಪಂಗೆ ಹಾಲೆರಿತೀವಿ. ಹಾಲೆರೆದ್ಬಿಟ್ಟು ಕಾಯಿ ಒಡೆದ್ಬಿಟ್ಟು ನಾವು ನಮಸ್ಕಾರ ಮಾಡಿ ನೆಕ್ಸ್ಟ್ ವರ್ಷದವರೆಗೂ, ಬರೋ ವರ್ಷದವರೆಗೂ ನಾವು ಈ ನಾಗಪ್ಪನ ಪೂಜೆ ಮಾಡ್ತಾ ಇರ್ತೀವಿ ಅಂಥೇಳಿ ನೆನೆಸ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾವು ಮಾಡಿರೋದನ್ನೆಲ್ಲ ನೈವೇದ್ಯ ಮಾಡಿ ಪೂಜೆಗೆ ಇವತ್ತಿನ ಪೂಜೆ ಮುಗಿಯಿತು. ಇನ್ನು ನಾಳೆಗೆ ವಿಶೇಷ. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನೆಕ್ಸ್ಟ್ ಭಾಗನ ಹಾಕ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋ ನೋಡ್ತಾ ಇರಿ.